ಅವ್ರನ್ನ ಕೆಳಗಿಳಿಸ್ಬೇಕು ಅಂತೇಳಿ ಒಂದು ಕಾಂಗ್ರೆಸ್ನಲ್ಲಿ ಒಂದು ತಂಡ ಕೆಲಸ ಮಾಡ್ತಾ ಇದೆ. ಮೊದಲಿಗೆ ತಾವು ಒಂದು ಮಾತು ಹೇಳಿದ್ರಿ, ಸಿದ್ದರಾಮಯ್ಯನ ಕೆಳಗಿಳಿಸ್ತಾರೆ ನೋಡ್ತಾ ಇರಿ, ಮುಂದೊಂದು ದಿವಸ ಅವನೇ ಮುಗಿಸ್ತಾರೆ ಅಂತ ಹೇಳಿ.
ಇಲ್ಲ.
ಆ ರೀತಿ ಏನಾದ್ರೂ ಷಡ್ಯಂತ್ರ ನಡೆದಿದೆಯಾ? ಯಾಕಂತಂದ್ರೆ ಈ ಹಗರಣಗಳ ಇದನ್ನ ಕಾಂಗ್ರೆಸ್ನವರೇ ಬಿಜೆಪಿ ಅವ್ರಿಗೆ ಕೊಡ್ತಾ ಇದ್ದಾರೆ ಅನ್ನೋ ಒಂದು ವಿಚಾರ ಈಗ ಬಹಳಷ್ಟು ಚರ್ಚೆ ಆಗ್ತಾ ಇದೆ.
ಕೆಲವೊಂದು ವಿಷಯ ಮಾಧ್ಯಮ ಮಾತಾಡ್ಬಾರ್ದಲ್ಲ, ಆದರೆ ಸಿದ್ದರಾಮಯ್ಯ ಇಳಿಸೋದು ಇರೋದು ಅವ್ರ ಪಕ್ಷದ ಆಂತರಿಕ ಸಮಸ್ಯೆ, ನಾತ್ರ ಬಗ್ಗೆ ಎಂಟ್ರಿ ಆಗಿ ಬರೋದಿಲ್ಲ. ಆದ್ರೆ ಅವರ ನೋಡ್ರಿ, ಅದು ಉದಾಹರಣೆ, ಇವತ್ತು ಕಾಂಗ್ರೆಸ್ ಪಕ್ಷ ಸರ್ಕಾರ ಬರಲಿಕ್ಕೆ ಮೂಲ ಕಾರಣ ಸಿದ್ದರಾಮಯ್ಯ ಅವರು. 135, 136 ಸೀಟ್ ಬರಲಿಕ್ಕೆ ಸಿದ್ದರಾಮಯ್ಯ ಕಾರಣ. ಯಾರೋ ಎದುರಿಸ್ಕೊಂಡು ಸಿಡಿ ಶಿವು ನಂತರ ಮಾತಾಡ್ರೆ ಅಲ್ಲ. ಈಗ ಮಹಾನಾಯಕನ ನಾಮಕರಣ ಬದಲಾಗಿದೆ. ಸಿಡಿ ಶಿವು ಅವನ ಹೆಸರು. ಮಹಾನಾಯಕ ಅಂದ್ರೆ ಅಂಬೇಡ್ಕರ್, ಅಂಬೇಡ್ಕರ್ ಅಸಹ್ಯ ಆಕತ್ತದ. ಮಹಾನಾಯಕ ಅಂದ್ರೆ ಅಂಬೇಡ್ಕರ್ ಹೆಸರು ಅದು. ಸಿಡಿ ಶಿವು ಅವರು ಮರು ನಾಮಕರಣ ಮಾಡಿದ್ರು ನಾನು ಕುಮಾರಸ್ವಾಮಿ ಕೂಡಿ ಮೊನ್ನೆ ಡೆಲ್ಲಿಯಲ್ಲಿ. ಸಿಡಿ ಶಿವು ಅಂತಾರೆ ಇದು ಒಂದು ನಾನೇ ತನ್ನ ಸರ್ಕಾರ ಅಂತಕ್ಕಿಂತ ಸಿದ್ದರಾಮಯ್ಯರ ಬಹುಮುಖ್ಯ ಪಾತ್ರ ಕಾಂಗ್ರೆಸ್ ಪಕ್ಷ ಇರ್ಬೋದು, ಅದು ಬಹುಮುಖ್ಯ ಪಾತ್ರ ಸಿದ್ದರಾಮಯ್ಯವರು ಇದು 130 ಕಾರಣ. ಅವ್ರಿಗೆ ಏನಾರ ಅವ್ರ ಪಕ್ಷದಲ್ಲಿ ಆಂತರಿಕ ತೆಗೆದ್ರೆ ನನ್ನ ತಿಳಿಮಟ್ಟಿಗೆ ಅವರ ಅಧೋಗತಿ ಕಾಂಗ್ರೆಸ್ ಪಕ್ಷ ಸ್ಟಾರ್ಟ್ ಅನ್ನೋದೊಂದು ಈ ಸಂದರ್ಭ ಹೇಳ್ತಾ ಇದ್ದಾರೆ. ಯಾರೋ ಎದುರಿಸ್ಕೊಂಡು ಸಿಡಿ ಶಿವು ನಂತರ ಮಾತಾಡ್ರೆ ಅಲ್ಲ. ಈಗ ಮಹಾನಾಯಕನ ನಾಮಕರಣ ಬದಲಾಗಿದೆ. ಸಿಡಿ ಶಿವು ಅವನ ಹೆಸರು. ಮಹಾನಾಯಕ ಅಂದ್ರೆ ಅಂಬೇಡ್ಕರ್, ಅಂಬೇಡ್ಕರ್ ಅಸಹ್ಯ ಆಕತ್ತದ. ಮಹಾನಾಯಕ ಅಂದ್ರೆ ಅಂಬೇಡ್ಕರ್ ಹೆಸರು ಅದು. ಸಿಡಿ ಶಿವು ಅವರು ಮರು ನಾಮಕರಣ ಮಾಡಿದ್ರು ನಾನು ಕುಮಾರಸ್ವಾಮಿ ಕೂಡಿ ಮೊನ್ನೆ ಡೆಲ್ಲಿಯಲ್ಲಿ. ಯಾರೋ ಎದುರಿಸ್ಕೊಂಡು ಸಿಡಿ ಶಿವು ನಂತರ ಮಾತಾಡ್ರೆ ಅಲ್ಲ. ಈಗ ಮಹಾನಾಯಕನ ನಾಮಕರಣ ಬದಲಾಗಿದೆ. ಸಿಡಿ ಶಿವು ಅವನ ಹೆಸರು. ಮಹಾನಾಯಕ ಅಂದ್ರೆ ಅಂಬೇಡ್ಕರ್, ಅಂಬೇಡ್ಕರ್ ಅಸಹ್ಯ ಆಕತ್ತದ. ಮಹಾನಾಯಕ ಅಂದ್ರೆ ಅಂಬೇಡ್ಕರ್ ಹೆಸರು ಅದು. ಸಿಡಿ ಶಿವು ಅವರು ಮರು ನಾಮಕರಣ ಮಾಡಿದ್ರು ನಾನು ಕುಮಾರಸ್ವಾಮಿ ಕೂಡಿ ಮೊನ್ನೆ ಡೆಲ್ಲಿಯಲ್ಲಿ. ಯಾರೋ ಎದುರಿಸ್ಕೊಂಡು ಸಿಡಿ ಶಿವು ನಂತರ ಮಾತಾಡ್ರೆ ಅಲ್ಲ. ಈಗ ಮಹಾನಾಯಕನ ನಾಮಕರಣ ಬದಲಾಗಿದೆ. ಸಿಡಿ ಶಿವು ಅವನ ಹೆಸರು. ಮಹಾನಾಯಕ ಅಂದ್ರೆ ಅಂಬೇಡ್ಕರ್, ಅಂಬೇಡ್ಕರ್ ಅಸಹ್ಯ ಆಕತ್ತದ. ಮಹಾನಾಯಕ ಅಂದ್ರೆ ಅಂಬೇಡ್ಕರ್ ಹೆಸರು ಅದು. ಸಿಡಿ ಶಿವು ಅವರು ಮರು ನಾಮಕರಣ ಮಾಡಿದ್ರು ನಾನು ಕುಮಾರಸ್ವಾಮಿ ಕೂಡಿ ಮೊನ್ನೆ ಡೆಲ್ಲಿಯಲ್ಲಿ. ಯಾರೋ ಎದುರಿಸ್ಕೊಂಡು ಸಿಡಿ ಶಿವು ನಂತರ ಮಾತಾಡ್ರೆ ಅಲ್ಲ. ಈಗ ಮಹಾನಾಯಕನ ನಾಮಕರಣ ಬದಲಾಗಿದೆ. ಸಿಡಿ ಶಿವು ಅವನ ಹೆಸರು. ಮಹಾನಾಯಕ ಅಂದ್ರೆ ಅಂಬೇಡ್ಕರ್, ಅಂಬೇಡ್ಕರ್ ಅಸಹ್ಯ ಆಕತ್ತದ. ಮಹಾನಾಯಕ ಅಂದ್ರೆ ಅಂಬೇಡ್ಕರ್ ಹೆಸರು ಅದು. ಸಿಡಿ ಶಿವು ಅವರು ಮರು ನಾಮಕರಣ ಮಾಡಿದ್ರು ನಾನು ಕುಮಾರಸ್ವಾಮಿ ಕೂಡಿ ಮೊನ್ನೆ ಡೆಲ್ಲಿಯಲ್ಲಿ. ಯಾರೋ ಎದುರಿಸ್ಕೊಂಡು ಸಿಡಿ ಶಿವು ನಂತರ ಮಾತಾಡ್ರೆ ಅಲ್ಲ. ಈಗ ಮಹಾನಾಯಕನ ನಾಮಕರಣ ಬದಲಾಗಿದೆ. ಸಿಡಿ ಶಿವು ಅವನ ಹೆಸರು. ಮಹಾನಾಯಕ ಅಂದ್ರೆ ಅಂಬೇಡ್ಕರ್, ಅಂಬೇಡ್ಕರ್ ಅಸಹ್ಯ ಆಕತ್ತದ. ಮಹಾನಾಯಕ ಅಂದ್ರೆ ಅಂಬೇಡ್ಕರ್ ಹೆಸರು ಅದು. ಸಿಡಿ ಶಿವು ಅವರು ಮರು ನಾಮಕರಣ ಮಾಡಿದ್ರು ನಾನು ಕುಮಾರಸ್ವಾಮಿ ಕೂಡಿ ಮೊನ್ನೆ ಡೆಲ್ಲಿಯಲ್ಲಿ. ಯಾರೋ ಎದುರಿಸ್ಕೊಂಡು ಸಿಡಿ ಶಿವು ನಂತರ ಮಾತಾಡ್ರೆ ಅಲ್ಲ. ಈಗ ಮಹಾನಾಯಕನ ನಾಮಕರಣ ಬದಲಾಗಿದೆ. ಸಿಡಿ ಶಿವು ಅವನ ಹೆಸರು. ಮಹಾನಾಯಕ ಅಂದ್ರೆ ಅಂಬೇಡ್ಕರ್, ಅಂಬೇಡ್ಕರ್ ಅಸಹ್ಯ ಆಕತ್ತದ. ಮಹಾನಾಯಕ ಅಂದ್ರೆ ಅಂಬೇಡ್ಕರ್ ಹೆಸರು ಅದು. ಸಿಡಿ ಶಿವು ಅವರು ಮರು ನಾಮಕರಣ ಮಾಡಿದ್ರು ನಾನು ಕುಮಾರಸ್ವಾಮಿ ಕೂಡಿ ಮೊನ್ನೆ ಡೆಲ್ಲಿಯಲ್ಲಿ. ಯಾರೋ ಎದುರಿಸ್ಕೊಂಡು ಸಿಡಿ ಶಿವು ನಂತರ ಮಾತಾಡ್ರೆ ಅಲ್ಲ. ಈಗ ಮಹಾನಾಯಕನ ನಾಮಕರಣ ಬದಲಾಗಿದೆ. ಸಿಡಿ ಶಿವು ಅವನ ಹೆಸರು. ಮಹಾನಾಯಕ ಅಂದ್ರೆ ಅಂಬೇಡ್ಕರ್, ಅಂಬೇಡ್ಕರ್ ಅಸಹ್ಯ ಆಕತ್ತದ. ಮಹಾನಾಯಕ ಅಂದ್ರೆ ಅಂಬೇಡ್ಕರ್ ಹೆಸರು ಅದು. ಸಿಡಿ ಶಿವು ಅವರು ಮರು ನಾಮಕರಣ ಮಾಡಿದ್ರು ನಾನು ಕುಮಾರಸ್ವಾಮಿ ಕೂಡಿ ಮೊನ್ನೆ ಡೆಲ್ಲಿಯಲ್ಲಿ.